ಬೇಲೂರು ಪುರಸಭಾ ವ್ಯಾಪ್ತಿಯ ನಾಗರಿಕರಿಗೆ ಅನುಕೂಲವಾಗುವಂತೆ ಪುರಸಭಾ ಕಚೇರಿಯಲ್ಲಿ ಇವತ್ತು ನಾವು H D F C bank ಕೌಂಟರನ್ನು ತೆರೆಯಲಾಗಿದೆ. ಇದರಿಂದ ಜನರು ಆಸ್ತಿ ತೆರಿಗೆ, ಉದ್ದಿಮೆ ಪರವಾನಗಿ, ಕಟ್ಟಡ ಪರವಾನಗಿ ಹಾಗೂ ಇತರ ಯಾವುದೇ ಶುಲ್ಕಗಳನ್ನು ಇಲ್ಲೇ ಬೇರೆ ಬ್ಯಾಂಕಿಗೆ ಹೋಗಿ ಅಲೆದಾಡುವುದನ್ನು ತಪ್ಪಿಸಲು ಇವತ್ತು ಇವತ್ತು H D F C bank ಕೌಂಟರಲ್ಲೇ ಇಲ್ಲೇ ಪಾವತಿ ಮಾಡಬಹುದಾಗಿದೆ. ಇಲ್ಲ, ಇದು ಪರ್ಮನೆಂಟ್ ಸೊಲ್ಯೂಷನ್ಸ್. ಟೋಟಲ್ ರೆಸಿಡೆನ್ಷಿಯಲ್ ಪ್ರಾಪರ್ಟಿಯಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತ್ತು ಕಮರ್ಷಿಯಲ್ ಒಂದು ಸಾವಿರದ ಐನೂರ ನಲವತ್ತೈದು ಮತ್ತು ಖಾಲಿ ಸೈಟಲ್ಲಿ ಎರಡು ಸಾವಿರದ ನೂರ ಅರವತ್ತಾರು. ಹೋದ ಸಲದ್ದು ಬೇಡಿಕೆ ನಮ್ಮದು ಒಂದು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ, ಅದರಲ್ಲಿ ಐದು ಲಕ್ಷ ಪೆಂಡಿಂಗ್ ಇದೆ. ಈ ವರ್ಷಕ್ಕೆ ಉಳಿದದೆಲ್ಲವನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಮಾಡುವ ಹಂತದಲ್ಲಿದ್ದೇವೆ. ಇಲ್ಲಿ ಜನರಿಗೆ ಅನುಕೂಲ ಆಗುವಂತೆ ಮೂರು ಕೌಂಟರ್ ವಾರ್ಡ್ ವೈಸನ್ನು ವಿಂಗಡಿಸಿಕೊಂಡು ಒಂದು ಮೂರು ಕೌಂಟರ್ಸನ್ನು ಮಾಡಿದ್ದೇವೆ. ಅದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಸಪ್ರೇಟಾಗಿ ಆಯಾ ವಾರ್ಡ್ಗೆ ಸಂಬಂಧಿಸಿದ ಅವರಿಗೆ ಶುಲ್ಕವನ್ನು ಪಾವತಿಸಲಿಕ್ಕೆ ಚಲನ್ ಮಾಡುವ ವ್ಯವಸ್ಥೆ ಮಾಡಿದ್ದೇವೆ. ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ಮೂವತ್ತರವರೆಗೆ ನೀವು ಆಸ್ತಿ ತೆರಿಗೆ ಪಾವತಿಸುವುದಲ್ಲಿ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ಮೇ ತಿಂಗಳಲ್ಲಿ ಯಾವುದೇ ಡಿಸ್ಕೌಂಟ್ ಇರೋದಿಲ್ಲ, ಇಂಟ್ರೆಸ್ಟು ಇರೋದಿಲ್ಲ. ಜೂನ್ ನಂತರ ಎರಡು ಪರ್ಸೆಂಟ್ ಇಂಟ್ರೆಸ್ಟನ್ನು ವಿಧಿಸಲಾಗಿದೆ. ಇದು ಸರ್ಕಾರದ ಸುತ್ತೋಲೆ ಪ್ರಕಾರ ನಾವು ಮಾಡ್ತಾ ಇದ್ದೇವೆ.
ಇಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ H D F C bank open ತುಂಬ ಅನುಕೂಲ ಆಗಿದೆ. ಅದರಲ್ಲೂ ಹಿರಿಯ ನಾಗರಿಕರಿಗೆ ತುಂಬ ಅನುಕೂಲ ಆಗಿದೆ. ಯಾಕೆ ಅಂತ ಹೇಳಿದರೆ, ಬಿಸಿಲು ಸುಡ್ತಾ ಇರುವಾಗ ಇಲ್ಲಿ ನಾವು ಒಂದಷ್ಟು ಪೇಪರ್ಸನ್ನು ತಗೊಂಡು ಬ್ಯಾಂಕಿಗೆ ಹೋಗಿ ಅಲ್ಲಿಂದ ವಾಪಸ್ ಬಂದು ಕಟ್ಟಿದ್ವೋ ಇಲ್ವೋ ಒಂದು ಸಂದೇಹ ಇರ್ತಾ ಇತ್ತು. ಈಗ ಎಲ್ಲ ಸಂದೇಹಗಳು ಪರಿಹಾರವಾಗಿ ಏಕಕಾಲದಲ್ಲಿ ಒಂದೇ ಜಾಗದಲ್ಲಿ ಯಾವುದೇ ಸುತ್ತಾಟ ಇಲ್ದಲೇ ಇಲ್ಲಿ ಬ್ಯಾಂಕನ್ನು ಓಪನ್ ಮಾಡಿ ಹಣ ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಧನ್ಯವಾದಗಳು. ಇದನ್ನು ಮಾಡಿರುವಂಥ ಪುರಸಭೆಗೂ ಕೂಡ ಎಲ್ಲ ಹಿರಿಯ ನಾಗರಿಕರ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.